ಸಾಗರ ಪಟ್ಟಣದ ಪ್ರಮುಖ ರಸ್ತೆಗಳು, ಹೆದ್ದಾರಿಗಳ ಅಗಲೀಕರಣ ಹಾಗೂ ಡಿವೈಡರ್ ನಿರ್ಮಾಣ ಕಾಮಗಾರಿ ನಡೆಯುತ್ತಿದ್ದು, ಈಗಾಗಲೇ ರಸ್ತೆ ನಡುವಿನಲ್ಲಿ ಗಿಡಗಳನ್ನು ಬೆಳೆಸಲು ಅವಕಾಶ ಕಲ್ಪಿಸಿ ರಸ್ತೆ ವಿಭಜಕಗಳಲ್ಲಿ ಉತ್ತಮ ಗುಣಮಟ್ಟದ ಆರೋಗ್ಯಕರ ಗಿಡಗಳ ನೆಡುವ ಕಾರ್ಯಕ್ಕೆ ಕ್ಷೇತ್ರ ಶಾಸಕರಾದ ಹಾಗೂ ಅರಣ್ಯ ಕೈಗಾರಿಕಾ ನಿಗಮದ ಅಧ್ಯಕ್ಷರಾದ ಗೋಪಾಲಕೃಷ್ಣ ಬೇಳೂರುರವರು ಚಾಲನೆ ನೀಡಿದರು. ಮಾರ್ಕೆಟ್ ರಸ್ತೆಯಲ್ಲಿ ಈ ಹಿಂದಿನ ಶಾಸಕರ ಅವಧಿಯಲ್ಲಿ ನಿರ್ಮಿಸಲಾಗಿರುವ ಅಂಬೇಡ್ಕರ್ ವೃತ್ತದಿಂದ ಐತಪ್ಪ ವೃತ್ತದವರೆಗೂ ಗಿಡಗಳನ್ನು ನೆಡುವ ಮೂಲಕ ಹಸಿರೀಕರಣಕ್ಕೆ ಚಾಲನೆ ದೊರೆಯಿತು. ಬಿರು ಬೇಸಿಗೆಯಲ್ಲಿ ಡಾಂಬಾರು ರಸ್ತೆಯ ಕಾವಿನಿಂದ ಬಸವಳಿಯುತ್ತಿರುವ ಸ್ಥಳೀಯ ವರ್ತಕರು ಹಾಗೂ ಗ್ರಾಹಕರುಗಳಿಗೆ ರಸ್ತೆ ನಡುವಿನ ಹಸಿರು ಗಿಡಗಳು ಮನಸ್ಸಿಗೆ ಮಾತ್ರವಲ್ಲದೆ ವಾತಾವರಣವನ್ನು ತಂಪುಗೊಳಿಸುತ್ತವೆ ಎಂದು ಹಸಿರು ಗಿಡಗಳನ್ನು ಬೆಳೆಸುತ್ತಿದ್ದೇವೆ. ಸಾಗರ ನಗರಸಭೆಯಿಂದ ಈಗಾಗಲೇ ಸುಮಾರು 3 ಲಕ್ಷಕ್ಕೂ ಹೆಚ್ಚಿನ ಅನುದಾನದಲ್ಲಿ ಉತ್ತಮ ಗುಣಮಟ್ಟದ 6 ಅಡಿಗಳಿಂದ 10 ಅಡಿಗಳ ಎತ್ತರದ ಗುಣಮಟ್ಟದ ಸುಸಜ್ಜಿತ ಗಿಡಗಳನ್ನು ತರಿಸಿ ಉದ್ಯಾನವನಗಳ ಅಭಿವೃದ್ಧಿಗೆ ಮುಂದಾಗುತ್ತಿರುವ ಕಾರ್ಯವನ್ನು ಸಾರ್ವಜನಿಕರು ಶ್ಲಾಘಿಸುತ್ತಿದ್ದಾರೆ. ಆಡಳಿತವನ್ನು ದೂರುವ ಜನರೇ ಒಳ್ಳೆಯ ಕೆಲಸಗಳಿಗಾಗಿ ಆಡಳಿತವನ್ನು ಮೆಚ್ಚುವ ಕೆಲಸವೂ ಆಗುತ್ತಿದೆ ಎನ್ನಬಹುದು. ಈ ಕಾರ್ಯಕ್ರಮದಲ್ಲಿ ನಗರಸಭೆ ಪೌರಾಯುಕ್ತ HK Nagappa, ಪ್ರಮುಖರುಗಳಾದ ಕಲ್ಸೆ ಚಂದ್ರಪ್ಪ, ಮಂಡಗಲಲೆ ಗಣಪತಿ, ಚಂದ್ರಪ್ಪ ಎಲ್, ಮಧುಮಾಲತಿ, ಡಿ ದಿನೇಶ್ ಮೊದಲಾದ ಕಾಂಗ್ರೆಸ್ ಮುಖಂಡರುಗಳು ಹಾಗೂ ನಗರಸಭೆಯ ಮಾಜಿ ಸದಸ್ಯರುಗಳು ಉಪಸ್ಥಿತರಿದ್ದರು. Ravi, 9 live news, Sagara.